ಖಾರ ಉಪ್ಪಿಟ್ಟನ್ನು ನೀವು ತಿಂದಿರ್ತೀರ, ಆದರೆ ರುಚಿಯಾಗಿರುವಂತಹ ಟೊಮೆಟೊ ಸಾರಿನ ಜೊತೆ ಈ ಖಾರ ಉಪ್ಪಿಟ್ಟನ್ನು ತಿಂದಿದ್ದೀರಾ? ಉಪ್ಪಿಟ್ಟು ತಿನ್ನದವರು ಕೂಡ ಈ ಥರ ನೀವು ಮಾಡಿಕೊಟ್ರೆ ಕೇಳಿ ಕೇಳಿ ತಿಂತಾರೆ, ಅಷ್ಟು ಅದ್ಭುತವಾಗಿದೆ ಈ ರೆಸಿಪಿ. ನೀವು ಒಂದ್ಸರಿ ನೋಡಿದ ಕೂಡಲೇ ಇದನ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊತೀರಾ. ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ.
ಸೊ ಕ್ವಿಕ್ ಆಗಿ ಇಂಟ್ರೆಸ್ಟಿಂಗ್ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಮೊದಲಿಗೆ ಏನು ಮಾಡೋಣ, ರವೆಯನ್ನು ಹುರಿದುಕೊಳ್ಳೋಣ. ಒಂದು ಬಾಣಲೆ ಇಟ್ಟು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಒಂದು ಬೌಲಷ್ಟು ಸೂಜಿ ರವೆ ಅಥವಾ ನೀವು ಉಪ್ಪಿಟ್ಟು ರವೆನ ತಗೊಳ್ಳಿ. ಇದನ್ನು ತಗೊಂಡು ಉರಿಯನ್ನು ಕಮ್ಮಿ ಇಟ್ಕೋಬೇಕು. ಕಮ್ಮಿ ಇಟ್ಕೊಂಡೇ ನಾವು ಈ ರವೆನ ಹುರಿದ್ಕೋಬೇಕು. ರವೆಯನ್ನು ಎಷ್ಟು ಪರ್ಫೆಕ್ಟಾಗಿ ಸೂಪರಾಗಿ ಹುರಿತೀರ ಅಷ್ಟು ಪರ್ಫೆಕ್ಟಾಗಿ ಉಪ್ಪಿಟ್ಟು ಬರುತ್ತೆ. ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ನಿಮಿಷ ಆದರೂ ಕಮ್ಮಿ ಉರಿಯಲ್ಲಿ ನಾವು ರವೆನ ಹುರಿದ್ಕೋಬೇಕು. ಅದಾದ ನಂತರ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಕ್ವಿಕ್ಕಾಗಿ ಒಂದು ಟೊಮೆಟೊ ಸಾರನ್ನು ಮಾಡ್ಕೊಳ್ಳೋಣ. ಈ ಟೊಮೆಟೊ ಸಾರನ್ನು ಮಾಡೋದಕ್ಕೆ ನಾನು ಮೂರು ಟೊಮೆಟೊನ ತಗೊಂಡಿದ್ದೇನೆ. ಅದನ್ನ ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ, ಯಾಕಂತಂದರೆ ನಾವು ನುಣ್ಣಗೆ ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಮೂರು ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಂದು ಮೂರ್ನಾಲ್ಕು ಎಸಲು ಬೆಳ್ಳುಳ್ಳಿ, ಒಂದು ಚಿಕ್ಕ ತುಂಡು ಶುಂಠಿ, ಹಾಗೆಯೇ ಒಂದು ಚಮಚದಷ್ಟು ಉಪ್ಪು. ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಇದನ್ನ ರುಬ್ಬಿಟ್ಟು ನಾವು ಪೇಸ್ಟ್ ಅಂದರೆ ಪ್ಯೂರಿ ಅಂತೀವಲ್ವ, ಅದನ್ನ ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡಿಕೊಂಡ್ರೆ ಟೊಮೆಟೊ ಸಾರನ್ನು ಕ್ವಿಕ್ಕಾಗಿ ಮಾಡ್ಬೋದು. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಹಾಗೆಯೇ ಒಂದು ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಂಡು ಒಗ್ಗರಣೆನ ಹಾಕೋಬೇಕು. ಅದಾದ ನಂತರ ಕರಿಬೇವು, ಹಾಗೆಯೇ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾವು ಟೊಮೆಟೊ ಪ್ಯೂರಿನ ಹಾಕೋಬೇಕು. ಅಂದರೆ ಟೊಮೆಟೊನ ರುಬ್ಕೊಂಡು ಇಟ್ಕೊಂಡಿದ್ವಲ್ವ, ಅದನ್ನ ಹಾಕೋಬೇಕು. ಅದನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕೋಬೇಕು. ನೀರು ಜಾಸ್ತಿ ಬೇಡ, ತುಂಬ ತೆಳ್ಳಗಾಗೋದು ಬೇಡ ಈ ಸಾರು. ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಇವಾಗ ನಾವಿದಕ್ಕೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ನಾವು ಸಾಂಬಾರು ಪುಡಿ ಅಥವಾ ರಸಂ ಪುಡಿ ಯಾವ್ದು ಬೇಕಾದರೂ ಹಾಕೋಬೋದು. ಸ್ವಲ್ಪ ಬೆಲ್ಲ. ಸಾಂಬಾರು ಪುಡಿ ಹಾಕಿದರೆ ರಸಂ ಪುಡಿ ಹಾಕಬೇಡಿ, ರಸಂ ಪುಡಿ ಹಾಕಿದರೆ ಸಾಂಬಾರು ಪುಡಿ ಹಾಕೋದು ಬೇಡ. ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಿ. ನೋಡಿ, ಟೊಮೆಟೊ ಸಾರು ರೆಡಿ ಆಗಿದೆ. ಇಷ್ಟೇ. ಇದನ್ನ ನಾವು ಅಂದರೆ ಒಂದ್ಸರಿ ಕ್ಲೀನಾಗಿ ಕುದಿಬೇಕದು, ಹಸಿ ಹೋಗಬೇಕು, ಒಳ್ಳೆ ಅರೋಮ ಬರಬೇಕು. ಅದಾದ ನಂತರ ಇಳಿಸ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರೆಡಿ ಇಟ್ಕೊಳ್ಳಿ. ಇವಾಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಪಾತ್ರೆ ಇಟ್ಟು ಅದನ್ನೊಂಚೂರು ಬಿಸಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾನು ಈ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೇನೆ. ಬರೇ ತುಪ್ಪದಲ್ಲಿ ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆನ ಹಾಕೋಬೋದು. ಬೇಕಾದರೆ ಕಡಲೆಬೇಳೆಯನ್ನು ಕೂಡ ಹಾಕೋಬೋದು, ಏನೂ ತೊಂದರೆ ಇಲ್ಲ.
ಈ ಉಪ್ಪಿಟ್ಟಿಗೆ ನಾವು ಜಾಸ್ತಿ ತರಕಾರಿ ಹಾಕಲ್ಲ, ಯಾಕಂತಂದರೆ ಇದು ಟೊಮೆಟೊ ಸಾರಿನ ಜೊತೆ ತಿನ್ನೋದು. ಒಗ್ಗರಣೆ ರೆಡಿ ಆದ ನಂತರ ಕರಿಬೇವು ಹಾಗೆಯೇ ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಒಂದೆರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ ಕಟ್ ಮಾಡಿಕೊಂಡು. ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಒಳ್ಳೆ ಅಂದರೆ ಫ್ರೈ ಆಗಬೇಕು. ಶುಂಠಿ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಈರುಳ್ಳಿಯನ್ನು ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದ ನಂತರ ಇದೆಲ್ಲ ರೆಡಿ ಆದ ನಂತರ ಇವಾಗ ಹುರಿದಿಟ್ಟಿರುವಂತಹ ರವೆ ಇರುತ್ತಲ್ವ, ಅದನ್ನ ಹಾಕ್ಕೊಂಡು ಒಂದ್ಸರಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಲೈಟಾಗಿ ಈ ಒಗ್ಗರಣೆಯಲ್ಲಿ ಒಂಚೂರು ಕಮ್ಮಿ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ ಅಂತಂದರೆ ಈ ರವೆ ಉಂಡೆ ಉಂಡೆ ಆಗಲ್ಲ. ನೀರು ಹಾಕ್ತಿರಲ್ವ, ನಾನು ತಣ್ಣೀರನ್ನು ಉಪಯೋಗ ಮಾಡ್ತಾ ಇದ್ದೀನಿ. ಒಂದೆರಡು ಮೂರು ರೌಂಡು ನಾವು ನೀಟಾಗಿ ಫ್ರೈ ಮಾಡಿ ಆದ ನಂತರ ನೀರನ್ನು ಹಾಕೋಬೇಕು. ಒಂದು ಬೌಲ್ ರವೆಗೆ ಎರಡೂವರೆ ಬೌಲ್ ಅಥವಾ ಮೂರು ಬೌಲ್ ನೀರು ಹಾಕೋಬೋದು. ಎರಡು ಬೌಲ್ ಹಾಕಿದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಮೆತ್ತಗೆ ಬೇಕು ಅಂತಂದರೆ ಎರಡೂವರೆಯಿಂದ ಮೂರು ಬೌಲಷ್ಟು ನೀರನ್ನು ಹಾಕೋಬೋದು. ರುಚಿಗೆ ಉಪ್ಪನ್ನು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸಕ್ಕರೆ ಕೂಡ ನಾನು ಹಾಕ್ಕೊತೇನೆ, ಫ್ಲೇವರ್ ಒಂಚೂರು ಸ್ವೀಟಿಶ್ ಬಂದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಒಂದು ಸ್ವಲ್ಪ ಅದನ್ನ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಗಟ್ಟಿಯಾದ ನಂತರ ಮುಚ್ಚಿಟ್ಬಿಟ್ಟು ಕಮ್ಮಿ ಉರಿಯಲ್ಲಿ ಒಂದೆರಡು ನಿಮಿಷ ಬೇಯಿಸಬೇಕು. ಓಪನ್ ಆಗಿಟ್ಟರೆ ಅಷ್ಟು ಬೇಗ ಬೇಯಲ್ಲ, ಮುಚ್ಚಿಟ್ಬಿಟ್ಟು ಉರಿ ಕಮ್ಮಿ ಇಟ್ಕೊಂಡ್ರೆ ಬೇಗ ಬೇಯುತ್ತೆ ಮತ್ತು ತಳ ಹಿಡಿಯಲ್ಲ. ಮಿಡ್ ಮಿಡ್ಲಲ್ಲಿ ಮಗಿಸ್ತಾ ಇರಿ. ನೀಟಾಗಿರುವಂಥ ಉಪ್ಪಿಟ್ಟು ರೆಡಿಯಾಗಿದೆ. ಕೊನೆಯದಾಗಿ ನಾವು ಒಂದು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಅದಾದ ನಂತರ ನೀವು ಸ್ಟವನ್ನು ಬಂದ್ ಮಾಡಿ ಇದನ್ನ ಇಳಿಸಿಟ್ಬಿಡಿ. ಸೂಪರ್ ಆಗಿರುವಂಥ ಉಪ್ಪಿಟ್ಟು ರೆಡಿಯಾಗಿದೆ. ಒಂದ್ಸರಿ ಇಳಿಸಿ ಆದ ನಂತರ ನೀವು ಒಂದು ಸ್ವಲ್ಪ ಮೇಲ್ಗಡೆಯಿಂದ ತುಪ್ಪನ ಹಾಕಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಟು ಇಟ್ಬಿಡಿ. ಎರಡು ನಿಮಿಷ ಆದ ನಂತರ ನಾವಿದನ್ನ ಸರ್ವ್ ಮಾಡೋದಕ್ಕೆ ರೆಡಿ ಮಾಡ್ಕೋಬೋದು. ತುಪ್ಪ ಎಲ್ಲ ನೀಟಾಗಿ ಎಳ್ಕೊಂಡು ಸೂಪರ್ ಆಗಿರುವಂಥ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ, ಈ ಉಪ್ಪಿಟ್ಟನ್ನು ನೀವು ಟೊಮೆಟೊ ಸಾರಿನ ಜೊತೆ ಬಿಸಿ ಬಿಸಿ ಇರುವಾಗಲೇ ತಿಂದುಬಿಡಬೇಕು. ನಾರ್ಮಲಾಗಿ ಉಪ್ಪಿಟ್ಟು ತಿನ್ನದವರು ಕೂಡ ಈ ಥರ ಉಪ್ಪಿಟ್ಟು ಮಾಡಿಕೊಟ್ರೆ ಆ ಟೊಮೆಟೊ ಸಾರಿನ ಫ್ಲೇವರ್ ರುಚಿ ಅಥವಾ ಈ ಉಪ್ಪಿ ಉಪ್ಪಿಟ್ಟು ರುಚಿ ಎಷ್ಟು ಮಜಾ ಕೊಡುತ್ತೆ ಅಂತಂದರೆ ಒಂದ್ಸರಿ ನೀವು ಈ ರೆಸಿಪಿನ ಮಾಡಿದರೆ ಮತ್ತೆ ಮತ್ತೆ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ ಹೇಗಿತ್ತು ಅಂತ. Thanks ಎಲ್ರಿಗೂ.